ಕರ್ನಾಟಕ ಜನತೆಗೆ ನಮಸ್ಕಾರ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರಿಗೂ ಸಮಸ್ತ ಜನರಿಗೂ ನನ್ನ ವಂದನೆಗಳು. ನಾನು ವೇಂಪಲ್ಲಿ ಅಮಾನುಲ್ಲಾ, ರಾಷ್ಟ್ರೀಯ ಲೋಕ್ ಜನಶಕ್ತಿ ಪಾರ್ಟಿಯಲ್ಲಿ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ party N D A N D ಎದಲ್ಲಿ ಭಾಗಸ್ವಾಮಿಯಾಗಿದ್ದು, ನಾವು ಈ ಇಪ್ಪತ್ತು ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಾನು ಸ್ಪರ್ಧಿಸಲು ಇಚ್ಛೆಪಟ್ಟು, ನಮ್ಮ ಅಧ್ಯಕ್ಷರು ಪಶುಪತಿ ಕುಮಾರ್ ಪಾರಸ್ ಅವರು ಅವರು ಕೇಂದ್ರ ಮಂತ್ರಿಗಳು ಆಗಿದ್ದಾರೆ. ಅವರನ್ನು ನಾನು ಕೋರಿಕೆಯನ್ನು ನಾನು ಅವರ ಹತ್ರ ಇಟ್ಟಿದ್ದೇನೆ. ಅವರೂ ಅದನ್ನು ಪರಿಗಣಿಸಿ ಎನ್ ಡಿ ಎದಲ್ಲಿ ಮಾತಾಡಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಆ, ಇಚ್ಛಿಸುತ್ತಿದ್ದೇನೆ. ನಮ್ಮ ಅಧ್ಯಕ್ಷರು ತುಂಬಾನೇ ಇಂಟ್ರೆಸ್ಟಿಂದ ಅವರು ಕರ್ನಾಟಕದಲ್ಲಿ ಎನ್ ಡಿ ಎ ಭಾಗದಲ್ಲಿ ನಮ್ಮ ಪಾರ್ಟಿಗೆ ಒಂದು ಸೀಟನ್ನು ಕೋರುತ್ತಿದ್ದಾರೆ. ಅದು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದಲೇ ನಾವು ಕೋರ್ತಿದ್ದೇವೆ. ನಾನೊಬ್ಬ ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಹಾಗೂ ಮೈನಾರಿಟಿಗೆ ಸೇರಿದವನಾಗಿದ್ದೇನೆ. ಖಂಡಿತವಾಗಿಯೂ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ನಮ್ಮ ಒಂದು ಈ ರಿಕ್ವೆಸ್ಟ್ ಏನಿದೆ ಇದನ್ನ ಪರಿಗಣಿಸಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನಮಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತ ಹೃದಯಪೂರ್ವಕ ನಂಬಿದ್ದೇನೆ.
ಪಲ್ಲಿ ಹಮಾನುಲ್ಲಾರವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮಾರ್ಚ್ ಹನ್ನೆರಡರಂದು ಜನಿಸಿದ್ದು, ಅವರು ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಂಡ ನಂತರ ಯಾವುದೇ ಉದ್ಯೋಗ ಎಂದು ಬಯಸದೆ ಸದಾ ಬಡವರ ಮತ್ತು ಮಾಧ್ಯಮ ವರ್ಗದವರ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವ ಕಡೆ ತನ್ನ ಹೆಜ್ಜೆ ಹಾಕಿದ್ರು. ನಂತರ ಆಂಧ್ರ ಪ್ರದೇಶದ ಪ್ರಜಾ ರಾಜಕೀಯ ಪಾರ್ಟಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡಿದ್ದಾರೆ. ಸದ್ಯ ಈಗ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರು ಟೇಕ್ ಸದ್ಯ ಈಗ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರು ಪಶುಪತಿ ಕುಮಾರ್ ಪಾಸ್ವಾನ್ ಜಿ ಕೇಂದ್ರ ಮಂತ್ರಿಯಾಗಿದ್ದ ಪಾರ್ಟಿಯಲ್ಲಿ ವೇಮನಪಲ್ಲಿ ಹನುಮಾನುಲ್ಲಾ ಟೇಕ್ ವೇಮನಪಲ್ಲಿಯಲ್ಲಿ ಹಮಾನುಲ್ಲಾರವರು ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಈಗ ಅವರಿಗೆ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪಬ್ ಟೇಕ್ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಹಮಾನುಲ್ಲಾ ರವರು ಆಗಮಿಸುತ್ತಿದ್ದು, ಅವರ ಆಗಮನಕ್ಕೆ ಅವರ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎದುರು ನೋಡುತ್ತಿದ್ದರೆ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರು ಸದಾ ಹೊಸಬರಿಗೆ ಮಣೆ ಹಾಕುವ ಮೂಲಕ ಹಮಾನುಲ್ಲಾರವರ ಕೈ ಹಿಡಿಯಲಿದ್ದಾರೆ.
ವೇಮನಪಲ್ಲಿ ಹಮಾನುಲ್ಲಾರವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮಾರ್ಚ್ ಹನ್ನೆರಡರಂದು ಜನಿಸಿದ್ದು, ಅವರು ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಂಡ ನಂತರ ಯಾವುದೇ ಉದ್ಯೋಗ ಎಂದು ಬಯಸದೆ ಸದಾ ಬಡವರ ಮತ್ತು ಮಾಧ್ಯಮ ವರ್ಗದವರ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವ ಕಡೆ ತನ್ನ ಹೆಜ್ಜೆ ಹಾಕಿದ್ರು. ನಂತರ ಆಂಧ್ರ ಪ್ರದೇಶದ ಪ್ರಜಾ ರಾಜಕೀಯ ಪಾರ್ಟಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಈಗ ರಾಷ್ಟ್ರೀಯ ಲೋಕ ಜನಶಕ್ತಿ ಪಾರ್ಟಿ ಸಂಸ್ಥಾಪಕರು ಪಶುಪತಿ ಕುಮಾರ್ ಪಾಸ್ವಾನ್ಜಿ ಕೇಂದ್ರ ಮಂತ್ರಿಯಾಗಿದ್ದ ಪಾರ್ಟಿಯಲ್ಲಿ ವೇಮನಪಲ್ಲಿ ಹಮಾನುಲ್ಲಾ ರವರು ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಈಗ ಅವರಿಗೆ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಹಮಾನುಲ್ಲಾರವರು ಆಗಮಿಸುತ್ತಿದ್ದು, ಅವರ ಆಗಮನಕ್ಕೆ ಅವರ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎದುರು ನೋಡುತ್ತಿದ್ದರೆ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರು ಸದಾ ಟೇಕ್ ಟೇಕ್ ಅವರ ಆಗಮನಕ್ಕೆ ಅವರ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎದುರು ನೋಡುತ್ತಿದ್ದರೆ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಮತದಾರರು ಸದಾ ಹೊಸಬರಿಗೆ ಮಣೆ ಹಾಕುವ ಮೂಲಕ ಹಮಾನುಲ್ಲಾರವರ ಕೈ ಹಿಡಿಯಲಿದ್ದಾರೆ.